ಇವತ್ತು ವಿಜೃಂಭಣೆಯಿಂದ ಜನರನ್ನು ಎಚ್ಚೆತ್ತುಕೊಳ್ಳುವಂತೆ ಮಾಡಿದಂಥ ಒಂದು ವಿಶೇಷವಾದಂಥ ದಿನ ಇದು.
ಮೊದಲ ಬಾರಿಗೆ ಸಂಘಟನೆ ಮಾಡಿದಂದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು.
ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 88ನೇ ವರ್ಷದ ಜನ್ಮದಿನಾಚರಣೆಯನ್ನು ನಾಗರಿಕ ಹಕ್ಕು ಸಂರಕ್ಷಣಾ ದಿನವನ್ನಾಗಿ ಮಾಡಿದ್ದಾರೆ.
ಅವರು ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅನ್ನುವಂಥ ಒಂದು ಕವನ ಸಂಕಲನದಲ್ಲಿ ತುಂಬ ಅದ್ಭುತವಾದಂಥ ಹಾಡನ್ನು ಬರೆದರು. ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಕಪ್ಪು ಮುಖ ಬೆಳ್ಳಿ ಗಡ್ಡ ಉರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿಗಳನ್ನು ಒದ್ದು, ಹಗಲು ರಾತ್ರಿಗಳನ್ನು ಒದ್ದು ನಿದ್ದೆಯಿಂದ ಎದ್ದರು. ಪೊಲೀಸರ ದೊಣ್ಣೆಗಳು, ಏಜೆಂಟರ ಕತ್ತಿಗಳು, ವೇದಶಾಸ್ತ್ರ ಪುರಾಣ ಬಂದೂಕದ ಗುಡಾಣ, ತರಗಲ ಕಸ ಕಡ್ಡಿಯಾಗಿ ತೇಲಿ ತೇಲಿ ಹರಿದವು ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತ. ಈ ಹಾಡನ್ನ ಕವಿಗಳು ಬರೆಯುವಾಗ ಅವರ ಕಣ್ಮುಂದೆ ಇದ್ದಿದ್ದು ಬಾಳುಪೇಟೆಯ ದಲಿತ ಸಂಘರ್ಷ ಸಮಿತಿಯ ಬಹುದೊಡ್ಡ ಮೆರವಣಿಗೆ. ಆ ಮೆರವಣಿಗೆಯನ್ನ ನೋಡಿ ಕವಿಗಳು ಆ ಹಾಡನ್ನ ಬರೆದ್ರು. ನನ್ನ ಜನ ಹೆಂಗ್ ಬರ್ತಾ ಇದ್ದಾರೆ, ಕೂಲಿ ಮಾಡೋ ಜನ, ಕಾಫಿ ಪ್ಲಾಂಟರ್ಗಳ ತೋಟಗಳಲ್ಲಿ ಹೆಣಗಳನ್ನ ಹಾಕ್ತಾ ಇದ್ರು. ಮಾತನಾಡಲಾರದಂತ ಜನಕ್ಕೆ ಧ್ವನಿ ಕೊಟ್ಟ ಹಾಡಿನ ಮೂಲಕ ಬಹುದೊಡ್ಡ ಕವಿ ನಮ್ಮ ಡಾಕ್ಟರ್ ಸಿದ್ಧಲಿಂಗಯ್ಯನವರು.
ಬಿ ಕೃಷ್ಣಪ್ಪನವರ 87ನೇ ಜನ್ಮ ದಿನಾಚರಣೆ ಹಾಗೂ ದಲಿತ ಸಂಘರ್ಷ ಸಮಿತಿ 50ನೇ ವರ್ಷದ ಒಂದು ವಿಶೇಷವಾದಂಥ ದಿನವನ್ನು ಆಚರಣೆ ಮಾಡೋದಕ್ಕೆ ನಮ್ಮ ರಾಜ್ಯ ಸಮಿತಿ ambedkar ವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಆಚರಣೆ ಮಾಡಿ ಇವತ್ತು ವಿಜೃಂಭಣೆಯಿಂದ ಜನರನ್ನು ಎಚ್ಚೆತ್ತುಕೊಳ್ಳುವಂತೆ ಮಾಡಿದಂಥ ಒಂದು ವಿಶೇಷವಾದಂಥ ದಿನ ಇದು. ಇವತ್ತು ನಮ್ಮ ಮಾವಳ್ಳಿ ಶಂಕರಣ್ಣವರು ಅಣ್ಣವರು ಹಾಗೂ ನಮ್ಮ ಎಸ್ ಸಿ ಮಹದೇವಪ್ಪ ಮಂತ್ರಿಗಳಾದಂಥ ನಮ್ಮವರು ಎಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ಈ ಒಂದು ಆಚರಣೆಯನ್ನು ವಿಜೃಂಭಣೆಯನ್ನು ಹಮ್ಮಿಕೊಂಡು ನಮ್ಮ ರಾಜ್ಯದಿಂದ, ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಂಥ ನಮ್ಮ ದಲಿತ ಸಂಘರ್ಷ ಸಮಿತಿ ನಮ್ಮ ಜನಗಳು, ವಿದ್ಯಾರ್ಥಿಗಳು, ಮಹಿಳೆಯರು ಹಾಗೂ ಹಿರಿಯರು, ಕಿರಿಯರು, ಅಕ್ಕ ತಂಗಿಯರು ಎಲ್ಲರೂ ಸೇರಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸೋದಕ್ಕಾಗಿ ನಾನು ನನ್ನ ಹೊಸಕೋಟೆ ತಾಲೂಕು ವತಿಯಿಂದ, ambedkar ವಾದದ ಸಮಿತಿಯಿಂದ ನಾನು ಎಲ್ಲರಿಗೂ ಈ ರಾಜ್ಯದ ಸರ್ಕಾರಕ್ಕೆ ಎಲ್ಲ ಜನಾಂಗಕ್ಕೆ ಮೀಸಲಾತಿಯನ್ನು ಎಲ್ಲ ರೀತಿಯಲ್ಲಿ ಕೊಡುವುದಕ್ಕಾಗಿ ನಾನು ಒಂದು ಹಿತವನ್ನು ಬಯಸ್ತೇನೆ. ಹಾಗೂ ನನ್ನ ಜನಾಂಗದವರಾದಂಥ ಎಲ್ಲ ಜನಗಳಿಗೂ ನಾನು ಒಂದು ವಿಶೇಷವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಕೋಟೂರು ಪೂಜಪ್ಪ ಅಂತ, ಹೊಸಕೋಟೆ ತಾಲೂಕು ಅಣಗಂಡಲ್ ಹೋಬಳಿ. ನಾವು ಕರ್ನಾಟಕ ದಲಿತ ಸಂಘದಲ್ಲಿ ತಾಲೂಕು ಸಂಘಟನೆ ಸಂಚಾರ ಕೆಲಸ ಮಾಡ್ತಾಯಿದ್ವಿ. ಅದು ಮಾವಳ್ಳಿ ಶಂಕರ್ ವತಿಯಿಂದ. ನಾವು ಮಾವಳ್ಳಿ ಶಂಕರ್ ನಮ್ಮ ಕರ್ನಾಟಕಕ್ಕೆ ನಂಬರ್ 1 ಆಗಿದ್ದಾರೆ. ಯಾಕಂದರೆ ಅವರ ಸಂಘಟನೆ ಒಳ್ಳೆ ಗನ್ನು ಥರ ಎಲ್ಲ ಪ್ರತಿಯೊಂದಕ್ಕೂ ಎಲ್ಲಿ ಕಷ್ಟ ಆಗಿದೆ ಅಲ್ಲಿ ಬಂದು ಕೆಲಸ ಮಾಡಿಕೊಡ್ತಾರೆ. ಒಂದು ಯಾವುದೇ ಹಳ್ಳಿಗಾಗಲಿ ಒಂದು ಫೋನ್ ಮಾಡಿದ್ರೆ ಒಂದು ಕಷ್ಟ ಸುಖಕ್ಕೆ ಬಂದು ಎಲ್ಲ ಸಂಘಟನೆ ಒಂದುಗೂಡಿಸಿ ಅವ್ರಿಗೆ ಏನಾದರೂ ಪರಿಹಾರ ಕೊಡಬೇಕಂದ್ರೆ ಇಮಿಡಿಯೇಟ್ಲಿ ಒಂದು ಅಧಿಕಾರಿಗಳನ್ನ ಕರೆಸಿ ಒಂದು ಕೆಲಸ ಮಾಡಿಕೊಡೋದಂದರೆ ವ್ಯಕ್ತಿ ಯಾರನ್ನ ಇದ್ದೀರ ಅಂದರೆ ನಮ್ಮ ಕರ್ನಾಟಕ ನಂಬರ್ 1 ಅಂದರೆ ಮಾವಳ್ಳಿ ಶಂಕರ್. ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರದ್ದು 87ನೇ ಜನ್ಮದಿನೋತ್ಸವಕ್ಕೆ ಅಂಗವಾಗಿ ಎಲ್ಲ ಇಡೀ ನಮ್ಮ ಕರ್ನಾಟಕವರು ಅವರು ಸಂಘಟನೆಯಿಂದ ಮೊದಲ ಬಾರಿಗೆ ಸಂಘಟನೆ ಮಾಡಿದ್ದಂದರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು. ಅವರ ಸಂಘಟನೆಯಿಂದ ಚಿಕ್ಕ ವಯಸ್ಸಿನಿಂದಲೇ ಅವರು ಸಂಘಟನೆ ಜೀವನ ಮಾಡಿಕೊಂಡು ಪ್ರತಿಯೊಬ್ಬೊಂದು ಊರಿಗೂ ಪ್ರತಿಯೊಂದು ಹಳ್ಳಿಗೂ ಇಡೀ ನಮ್ಮ ಕರ್ನಾಟಕ ಜನಾಂಗ ಎಲ್ಲಿದ್ದೀರೋ ನಮ್ಮ ಜನ ನಮ್ಮ ಒಂದೇ ಕೇಸ್ ನೋಡಿಲ್ಲ ಅವರು, ಎಲ್ಲ ಜಾತಿಯವ್ರನ್ನ ನೋಡಿ ಎಲ್ಲ ಸಂಘಟನೆಯವ್ರನ್ನ ಎಲ್ಲ ಒಟ್ಟುಗೂಡಿಸಿ ಎಲ್ಲ ಜನಗಳಿಗೆ ಅನುಕೂಲ ಅಂತ ಮಾಡಿಕೊಡೋರು. ನಿವೇಶನಗಳು ಮಾಡವ್ರೆ, ಆಮೇಲೆ ಇದು ವಿದ್ಯಾಭ್ಯಾಸ ಮಾಡೋಕ್ಕೆ ಈಗ LKG UKG ಇತ್ತು, ಎಲ್ಲ ಪ್ರೀ ಎಜುಕೇಷನ್ ಮಾಡಿಕೊಟ್ಟವ್ರೆ. ಪ್ರತಿಯೊಂದು ಮಾಡಬೇಕಂದ್ರೆ ಸಂಘಟನೆಯಿಂದ ಎಲ್ಲ ಜನಗಳಿಗೆ ಅನುಕೂಲ ಅಂತ ಮಾಡಿಕೊಡ್ತಾ ಇದ್ದಾರೆ. ಯಾಕಂದರೆ ಇವರು ನಮ್ಮ ಕರ್ನಾಟಕಕ್ಕೆ ಏನೇ ಮಾಡಿದ್ರು ಎಲ್ಲದರಲ್ಲಿ ನಮ್ಮ ಸಂಘಟನೆಯವರು ಇಡೀ ನಮ್ಮ ಸಂಘಟನೆ ಏನಿದೆಯೋ ಎಲ್ಲ ಬಂದು ಇಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಜನ್ಮದಿನೋತ್ಸವ ಆಚರಿಸೋಕೆ ಎಲ್ಲರೂ ಬಂದಿದ್ದಾರೆ. ಅವರಿಗೆ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ವಿ. ಯಾಕಂದರೆ ಅವ್ರು ಅಷ್ಟೊಂದು ಹೋರಾಟಕ್ಕೆ ಅವ್ರ ಶಕ್ತಿಯಿಂದ ನಾವು ಅವ್ರ ಹಿಂದೆ ಬಂದು ಅವ್ರ ಥರ ನಾವು ಮಾಡೋಣ ಅಂತ ನಾವು ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 88ನೇ ವರ್ಷದ ಜನ್ಮದಿನಾಚರಣೆಯನ್ನು ನಾಗರಿಕ ಹಕ್ಕು ಸಂರಕ್ಷಣಾ ದಿನವನ್ನಾಗಿ ಮಾಡಿದ್ದಾರೆ. ಪ್ರೊಫೆಸರ್ ಕೃಷ್ಣಪ್ಪನವರು ಒಬ್ಬ ಅಂಬೇಡ್ಕರ್ವಾದಿ, ಮಹಾಮಾನವತಾವಾದಿ. ಕರ್ನಾಟಕದಲ್ಲಿ ಸಮಾನತೆ ಮತ್ತು ಸಾಮಾಜಿಕ ಪಿಡುಗುಗಳ ವಿರುದ್ಧ ಜನರನ್ನು ಸಂಘಟಿಸಿ ಚಂದ್ರಗುತ್ತಿಯಲ್ಲಿ ನಡೀತಿದ್ದಂಥ ಅಮಾನುಷವಾದಂಥ ಬೆತ್ತಲ ಸೇವೆಯನ್ನು ನಿಲ್ಲಿಸೋದ್ರಲ್ಲಿ ಅವರು ಹೋರಾಟವನ್ನು ರೂಪಿಸಿ ಇವತ್ತು ಅದು ನಿಷೇಧ ಆಗಿದೆ. ಅಂಥ ಅನೇಕ ರೀತಿಯ ಸಾಮಾಜಿಕ ಪಿಡುಗುಗಳನ್ನು ಕರ್ನಾಟಕದಲ್ಲಿ ಅಂತ್ಯಗೊಳಿಸಲು ಹೋರಾಟ ಮಾಡಿದರು. ಯುವಜನರನ್ನು ಸಂಘಟಿಸಿ ಅವರಿಗೆ ತಿಳಿ ಹೇಳಿ ಒಂದು ಮೂವ್ಮೆಂಟನ್ನು ಮಾಡಿದಂಥ ಶ್ರೇಯಸ್ಸು ಕೃಷ್ಣಪ್ಪನವ್ರಿಗೆ ಬರುತ್ತೆ. ಆ ಕಾರಣದಿಂದ ಅವರನ್ನು ನೆನೆಸ್ಕೊಳ್ಳೋದು ಮತ್ತು ನಾವೆಲ್ಲ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಹೋರಾಟ ಮಾಡುವಂಥ ದಿನವನ್ನಾಗಿ ಆಚರಿಸೋಕ್ಕೋಸ್ಕರ ನಾವು ಇವತ್ತೆಲ್ಲ ಸೇರಿದ್ವಿ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಎಲ್ಲ ಯುವಕರು ಬಂದಿದ್ದರು. ಅವರಿಗೆ ಈ ಥರದ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ they will derive more enthusiasm and organise ಮಾಡಿಕೊಂಡು ನಮ್ಮ ಸಮಸಮಾಜ ನಿರ್ಮಾಣಕ್ಕೆ ಆರೋಗ್ಯಪೂರ್ಣವಾದಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರೇರಣೆಯನ್ನು ಪಡ್ಕೊಂಡು ಅವರು ಹಳ್ಳಿಗಳಿಗೆ ಹೋಗ್ತಾರೆ. ಅದು ಒಂದು ಇವತ್ತಿನ ದಿನ ಒಂದು ಸಾರ್ಥಕವಾದ ದಿನ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.